Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾಳೆ ದಿನ ಶುಕ್ರವಾರ. ನಾಳೆ ದಿನ ಶುಕ್ರವಾರ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಹೇಳಿ ನಾವು ಕರಿತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ನಾಳೆ ದಿನ ನಮ್ಮ ಹೆಣ್ಮಕ್ಳೆಲ್ಲರಿಗೂ ಮನೆಯಲ್ಲಿ ಪೂಜೆ ಪುರಸ್ಕಾರ ಅಂದರೆ ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಪುರಸ್ಕಾರಗಳನ್ನೆಲ್ಲ ನೀವು ಮಾಡ್ತೀರಲ್ವಾ? ಮಾಡ್ತೀರಲ್ವಾ? ಮಾಡೋದ್ರ ಜೊತೆಗೆ ನಾಳೆ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಅಂದರೆ ಒಂದು 5 ಗಂಟೆಯಿಂದ ಒಂದು 6:15 ಒಳಗಡೆ ಈ ಒಂದು ಚಿಕ್ಕದಾದಂಥ ಗಂಟನ್ನು ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಚಿಕ್ಕದಾದಂಥ ಗಂಟನ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಚಿಕ್ಕದಾದಂಥ ಗಂಟನ್ನು ನೀವು ತುಳಸಿ ಗಿಡದ ಬುಡಕ್ಕೆ ನೀವು ಕಟ್ಟೋದ್ರಿಂದ ನಿಮ್ಮ ಸಕಲ ಸಮಸ್ಯೆಗಳನ್ನು ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಚಿಕ್ಕದಾದ ಗಂಟನ್ನು ನೀವು ತುಳಸಿ ಬುಡದ ಗಿಡಕ್ಕೆ ನೀವು ಕಟ್ಟೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಅನ್ನೋದನ್ನ ಹೋಗಲಾಡಿಸ್ಕೋಬೋದು. ಸುಮಂಗಲಿ ಭಾಗ್ಯ ನಿಮ್ಮದಾಗುತ್ತೆ. ನಿಮ್ಗೆ ಯಾವುದೇ ಒಂದು ಕಷ್ಟ ಇದ್ರೂ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಚಿಕ್ಕ ಗಂಟನ್ನು ತುಳಸಿ ಗಿಡದ ಬುಡಕ್ಕೆ ನೀವು ಸಂಕಲ್ಪ ಮಾಡಿಕೊಂಡು ಈ ಒಂದು ಗಂಟನ್ನು ನೀವು ತುಳಸಿ ಬುಡದ ಗಿಡಕ್ಕೆ ನೀವು ಕಟ್ಟೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಮಂಜಿನಂತೆ ಕರಗಿ ಹೋಗುತ್ತೆ. ಅದೃಷ್ಟ ಅಂತ ಅನ್ನೋದು ನಿಮ್ಮ ಬೆನ್ನ ಹಿಂದೆನೇ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರೂ ಸಹ ನಾಳೆಯ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಈ ಒಂದು ತುಳಸಿ ಗಿಡದ ಬುಡಕ್ಕೆ ಈ ಒಂದು ನಗಟ್ಟಿ ನಿಮ್ಮ ಅಂದರೆ ಈ ಒಂದು ಗಂಟನ್ನು ಕಟ್ಟಿ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಈ ನಾಳೆಯ ದಿನ ಈ ತುಳಸಿ ಗಿಡದ ಬುಡಕ್ಕೆ ಯಾವ ಯಾವ ವಸ್ತುಗಳನ್ನು ಈ ಒಂದು ಕೆಂಪು ಬಟ್ಟೆಯಲ್ಲಿ ಸೇರಿಸಿ ಯಾವ ಯಾವ ವಸ್ತುಗಳನ್ನು ಯಾವ ಸಮಯದಲ್ಲಿ ನಾವು ಕಟ್ಟೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ನಾವು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಶುಕ್ರವಾರ ನಾವು ಒಂದು ಪರಮ ಪವಿತ್ರವಾದಂತಹ ದಿನ ಅಂತ ನಾವು ಕರಿತೀವಿ ಅಲ್ವಾ? ನಮ್ಮ ಹಿಂದೂಗಳು ಶುಕ್ರವಾರ ದಿನ ಮಾತೆ ಮಹಾಲಕ್ಷ್ಮಿಯ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋತಾರೆ. ನಮ್ಮ ಪುರಾಣದಲ್ಲಿಯೂ ಸಹ ಶುಕ್ರವಾರಕ್ಕೆ ಒಂದು ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಅಲ್ವಾ? ಅವತ್ತು ದಿನ ಮಾತೆ ಮಹಾಲಕ್ಷ್ಮಿನ ನಾವು ಪೂಜೆ ಪುರಸ್ಕಾರ ಮಾಡಿಸ್ಕೊಂಡು ಯಾರ ಮನೆಯಲ್ಲಿ ತುಳಸಿ ಗಿಡಕ್ಕೆ ನಾವು ತುಂಬ ಭಕ್ತಿ ಶ್ರದ್ಧೆಯಿಂದ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೋ ಅಂಥವರ ಮನೆಯಲ್ಲಿ ಸಕಲ ಸೌಭಾಗ್ಯನೇ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ತುಳಸಿ ಗಿಡನ ಪೂಜೆ ಪುರಸ್ಕಾರ ಮಾಡ್ತಾರೋ ಅಂಥವರ ಮನೆಯಲ್ಲಿ ಸಕಲ ಸೌಭಾಗ್ಯನೂ ಸಹ ದೊರೆಯುತ್ತೆ. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ಅವ್ರ ಮನೆಗೆ ಬಂದು ಅವ್ರು ಬೇಡಿದಂಥ ವರಗಳನ್ನು ಸಹ ಕರುಣಿಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಯಾರ ಮನೆಯಲ್ಲಿ ತುಳಸಿ ಗಿಡ ಇಲ್ಲವೋ ಅಂಥವರ ಮನೆಯನ್ನು ಅಲಕ್ಷಣ ಅಂತ ಹೇಳಿ ನಾವು ಪರಿಗಣಿಸ್ತೀವಿ. ಹೌದು ಫ್ರೆಂಡ್ಸ್, ತುಳಸಿ ಗಿಡನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳಿ ಪರಿಗಣಿಸ್ತೀವಿ. ತುಳಸಿ ಗಿಡ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಅಂದಮೇಲೆ ವಿಷ್ಣುವಿಗೂ ಸಹ ತುಳಸಿ ಗಿಡ ಅಂತಂದರೆ ತುಂಬಾ ಪ್ರೀತಿಕಾರಕ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಯಾರೆಲ್ಲ ತುಳಸಿ ಗಿಡವನ್ನು ನಾವು ತುಂಬ ಭಕ್ತಿ ಶ್ರದ್ಧೆಯಿಂದ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವೋ ಅಂಥವರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಯೂರ್ತಾರೆ ಅಂತಲೂ ಹೇಳ್ಬೋದು. ಹೌದು ಫ್ರೆಂಡ್ಸ್, ತುಳಸಿ ಗಿಡಕ್ಕೆ ನಾವು ಪ್ರತಿನಿತ್ಯ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡೋಕ್ಕಾಗಿಲ್ಲ ಅಂತಂದ್ರೂ ಸಹ ನಾವು ಶುಕ್ರವಾರನಾದ್ರೂ ಸಹ ನಾವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿಣ ಮತ್ತು ಕಲ್ಲುಪ್ಪನ್ನು ಸೇರಿಸಿ ತಲೆಗೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲವನ್ನು ಶುದ್ಧ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿನ ನೆನಿಬೇಕಾಗುತ್ತೆ. ನೆಂದು ನಾವು ಅಂದರೆ ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿನೂ ವಿಷ್ಣುವನ್ನು ಸಹ ನೆನೆದು ನೀವು ತುಪ್ಪದ ದೀಪವನ್ನು ಹಚ್ಕೊಳ್ಳಿ. ಯಾರ ಮನೆಯಲ್ಲಿ ಪ್ರತಿ ಶುಕ್ರವಾರ ತುಪ್ಪದ ದೀಪವನ್ನು ಹಚ್ಚುತ್ತೀರೋ ಅಂಥವರ ಮನೆಯಲ್ಲಿ ಸಕಲ ಸೌಭಾಗ್ಯನೂ ಲಭಿಸುತ್ತೆ ಅಂತ ಹೇಳ್ಬೋದು. ಜೊತೆಗೆ ತುಳಸಿ ಮಾತೆನ ನಾವು ಪ್ರತಿನಿತ್ಯ ನಾವು ಪೂಜೆ ಪುರಸ್ಕಾರಗಳು ದೀಪಾರಾಧನೆ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ಮಾಡೋಕ್ಕಾಗಲ್ಲ ಅಂತ ಅಂದ್ರೂ ಸಹ ಶುಕ್ರವಾರ ದಿನನಾದರೂ ನಾವು ತುಳಸಿ ಮಾತೆಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ತುಂಬಾ ನಮಗೆ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಸಹ ನಮಗೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನಾವು ಹೊರಗಡೆ ಹೋಗುವಂತಹ ಸಮಯದಲ್ಲಾಗಿರ್ಬೋದು, ಇಲ್ಲ ನಮಗೆ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳಾಗಬೇಕು ಅಂತ ಅನ್ನೋದಾಗಿರ್ಬೋದು, ತುಳಸಿ ಮಾತೆಯನ್ನು ಹೋಗುವಂಥ ಸಮಯದಲ್ಲಿ ತುಳಸಿ ಮಾತೆಯನ್ನು ಮುಟ್ಟಿ ನಾವು ನಮಸ್ಕಾರ ಮಾಡಿಕೊಂಡು ನಾವು ನಮ್ಮ ಸಂಕಲ್ಪನ ಹೇಳ್ಕೊಂಡು ಹೋಗೋದ್ರಿಂದನೂ ಸಹ ನಾವು ಹೋಗುವಂಥ ಕೆಲಸ ಕಾರ್ಯದಲ್ಲಿಯೂ ಸಹ ನಮಗೆ ಜಯ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ತುಳಸಿ ದೇವಿಯು ತುಂಬಾ ಶ್ರೇಷ್ಠವಾದವಳು, ಬೇಡಿದಂತಹ ವರಗಳನ್ನು ಸಹ ಕರುಣಿಸುವವಳು ಅಂತಲೇ ಹೇಳ್ಬೋದು. ಯಾರೆಲ್ಲ ತುಳಸಿ ಮಾತೆಗೆ ಒಂದು ಸಂಕಲ್ಪ ಮಾಡಿಕೊಂಡು 5 ಪ್ರದಕ್ಷಿಣೆ ಹಾಕಿ ನಂತರ ನೀವು ನಿಮ್ಮ ಕೆಲಸ ಕಾರ್ಯಕ್ಕೆ ಹೊರಡ್ತಾರೋ ಅಂಥವ್ರಿಗೆ ಎಲ್ಲ ಕೆಲಸ ಕಾರ್ಯದಲ್ಲಿಯೂ ಅವ್ರಿಗೆ ಯಶಸ್ಸು ಏಳಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತಿನ ದಿನ ಅಂದರೆ ನಾಳೆಯ ದಿನ ಶುಕ್ರವಾರ ದಿನ ನಾವು ಯಾವ ಯಾವ ಒಂದು ವಸ್ತುಗಳನ್ನು ಸೇರಿಸಿ ನಾವು ಒಂದು ಗಂಟನ್ನಾಗಿ ಮಾಡಿಕೊಂಡು ತುಳಸಿ ಬುಡದ ಗಿಡಕ್ಕೆ ನಾವು ಕಟ್ಟೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತ ಅನ್ನೋದಾದರೆ ಈಗ ನಾನು ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ನಾಳೆ ದಿನ ಶುಕ್ರವಾರ ನೀವು ಯಥಾ ಪ್ರಕಾರವಾಗಿ ಬೆಳಿಗ್ಗೆನೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ. ಪೂಜೆ ಪುರಸ್ಕಾರಗಳನ್ನ ಮಾಡುವ ಮೊದಲು ನೀವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀರಲ್ವ, ಮನೆ ಕ್ಲೀನ್ ಮಾಡುವಂತಹ ನೀರಿಗೆ ಸ್ವಲ್ಪ ಅಂದರೆ ಹರಳುಪ್ಪು ಮತ್ತು ಸ್ವಲ್ಪ ಹರಳುಪ್ಪು ಮತ್ತು ಅದ್ರ ಜೊತೆಗೆ ನೀವು ಸ್ವಲ್ಪ ಅರಿಶಿನವನ್ನು ಸೇರಿಸಿಕೊಂಡು ನೀವು ಮನೆಯೆಲ್ಲ ಒರೆಸ್ಕೊಂಡು ತಲೆಗೆ ಸ್ನಾನ ಮಾಡುವಂತಹ ನೀರಿಗೂ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಬೆಳಿಗ್ಗೆನೆ ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಳ್ಳಿ. ಅಕಸ್ಮಾತ್ ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ನೀವು ಸಾಯಂಕಾಲನಾದ್ರು ಮಾಡ್ಕೊಳ್ಳಿ.
ಮಾಡಿಕೊಂಡು ನೀವು ಯಥಾ ಪ್ರಕಾರವಾಗಿ ಯಾವ ರೀತಿಯಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋತೀರೋ ಅದೇ ಪ್ರಕಾರವಾಗಿ ಪೂಜೆ ಪುರಸ್ಕಾರ ಮಾಡ್ಕೊಳ್ಳಿ. ನಂತರ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಒಂದು 5 ಗಂಟೆಯಿಂದ 6:15 ಒಳಗಡೆ ನೀವು ಈ ಒಂದು ಚಿಕ್ಕ ಕೆಲಸವನ್ನು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಒಂದು ಬಟ್ಟೆನ ತೆಗೆದುಕೊಳ್ಳಿ. ಅಂದರೆ ಬ್ಲೌಸ್ ಪೀಸಾರು ತಗೋಬೋದು, ಇಲ್ಲ ಒಂದು ಯಾವುದಾದ್ರು ಒಂದು ಕೆಂಪು ಬಣ್ಣದ ಒಂದು ತುಂಡು ಪೀಸಾರು ತೆಗೆದುಕೊಳ್ಳಿ. ನೋಡಿ, ಈ ರೀತಿ ಇರುವಂತಹ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ನಂತರ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಇದಕ್ಕೆ ನೀವು ಒಂದು ಬಟ್ಟಲು ಅಡಿಕೆನ ಸೇರಿಸ್ಕೋಬೇಕಾಗುತ್ತೆ. ನೋಡಿ, ನಾನು ನಿಮ್ಗೆ ಇಲ್ಲಿ ಬಟ್ಟಲು ಅಡಿಕೆನ ತೋರಿಸ್ತಾ ಇದ್ದೀನಿ, ಬಟ್ಟಲು ಅಡಿಕೆನ ತೋರಿಸ್ತಾ ಇದ್ದೀನಿ. ಈ ಒಂದು ಬಟ್ಟಲು ಅಡಿಕೆನ ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ನಂತರ ನೀವು ಇದಕ್ಕೆ ನೋಡಿ, ನಾನಿಲ್ಲಿ ನಿಮಗೆ ನೋಡಿ ಅರಿಶಿಣದ ಕೊಂಬನ್ನ ತೋರಿಸ್ತಾ ಇದ್ದೀನಿ. ಅರಿಶಿಣದ ಕೊಂಬು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ. ಪ್ರತಿಯೊಂದು ಹೆಣ್ಣಿಗೂ ಸಹ ತಾಲಿ ಕಟ್ಟೋಕೆ ಮುಂಚೆ ಫಸ್ಟು ನಾವು ಅರಿಶಿಣದ ಕೊಂಬನ್ನೇ ಕಟ್ತಾರೆ. ಯಾಕೆ ಹೇಳಿ? ಅವರು ಪ್ರತಿಯೊಂದರಲ್ಲೂ ಸಹ ಜೊತೆ ಇರಲಿ, ಪ್ರತಿಯೊಂದರಲ್ಲೂ ಚಿನ್ನಕ್ಕಿರುವಂತಹ ಬೆಲೆ ಚಿನ್ನಕ್ಕೆ ಬೆಲೆ ಇಲ್ಲ. ಅಂದರೆ ಚಿನ್ನಕ್ಕೆ ನಮ್ಮ ಇದರಲ್ಲಿ ಬೆಲೆ ಇದೆ, ಆದರೆ ಚಿನ್ನನ ಅಂದರೆ ಚಿನ್ನದ ತಾಲಿನ ಕಟ್ಟಲ್ಲ, ಅರಿಶಿಣದ ಕೊಂಬು ಕಟ್ತಾರೆ. ಯಾಕೆ ಅಂತ ಹೇಳಿದ್ರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಇದು. ಅಂದರೆ ಈ ಒಂದು ಅರಿಶಿಣದ ಕೊಂಬು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಮೊದಲು ಈಗ ನಾವು ಮನೆಯಲ್ಲೂ ಸಹ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಮಾತೆ ಮಹಾಲಕ್ಷ್ಮಿ ನಾವು ಅರಿಶಿಣದ ಕೊಂಬನ್ನ ಒಂದು ದಾರದಿಂದ, ಒಂದು ಬಿಳಿ ಬಣ್ಣದ ದಾರನ ಕೆಂಪು ಬಣ್ಣದ ಸಾರಿ ಬಿಳಿ ಬಣ್ಣದ ದಾರನ ನಾವು ಅರಿಶಿಣದ ಬಣ್ಣದ ದಾರವನ್ನಾಗಿ ನಾವು ಪರಿವರ್ತನೆ ಮಾಡಿಕೊಂಡು ನಂತರ ಒಂದು ನೋಡಿ ಈ ರೀತಿ ಇರುವಂತಹ ಒಂದೇ ಒಂದು ಅರಿಶಿಣದ ಕೊಂಬನ್ನ ತೆಗೆದುಕೊಂಡು ನಾವು ಅದಕ್ಕೆ ಗಂಟನ್ನು ಕಟ್ಟಿ ಮಾತೆ ಮಹಾಲಕ್ಷ್ಮಿ ಕೊರಳಿಗೆ ಹಾಕ್ತೀವಿ. ಯಾಕೆ ಅಂತಂದರೆ ಚಿನ್ನಕ್ಕಿಂತ ಇದು ತುಂಬಾ ಶ್ರೇಷ್ಠವಾದಂಥ ಒಂದು ವಸ್ತು ಇದು. ಹಾಗಾಗಿ ನಾವು ಈ ಒಂದು ಅರಿಶಿಣದ ಕೊಂಬನ್ನ ನಾವು ಇಲ್ಲಿ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಈ ರೀತಿ ಅರಿಶಿಣ ಕೊಂಬಿರುತ್ತಲ್ವ, ಇದಕ್ಕೆ ನೀವು ಇಲ್ಲಿ ಕಾವಡ್ಲು ಹೊಡೆದಿರುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಕಾವಡ್ಲು ಹೊಡೆದಿರುವಂಥದ್ದನ್ನ ತೆಗೆದುಕೊಳ್ಳಿ. ನೋಡಿ, ಕಾವಡ್ಲು ಹೊಡೆದಿರೋದು ಅಂತಂದರೆ ಈ ರೀತಿ ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೋಡಿ, ಒಂದು ಬಿಲ್ಲೆ ಥರ ಬಂದಿದೆಯಲ್ಲ, ಈ ರೀತಿ ಒಂದು 3 ಇಲ್ಲಾಂದರೆ ಒಂದು 5 ಬಂದಿರುವಂಥ ಬಿಲ್ಲೆನ ತೆಗೆದುಕೊಂಡು ನೀವು ಅದನ್ನು ಸಹ ನೀವು ಈ ಒಂದು ಕೆಂಪು ಬಣ್ಣದ ಬಟ್ಟೆಗೆ ನೀವು ಈ ರೀತಿ ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ನೀವು ಇನ್ನೇನು ಮಾಡಬೇಕು ಅಂತಂದರೆ ಒಂದು 5 ರೂಪಾಯಿ ಕಾಯಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದೆಲ್ಲವನ್ನು ಸಹ ನೀವು ಈ ರೀತಿ ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಈ ರೀತಿ ನೀವು ಗಂಟನ್ನಾಗಿ ಕಟ್ಕೊಂಡು ನಂತರ ಇದನ್ನು ಏನು ಮಾಡಬೇಕು ಅಂತಂದರೆ, ನೀವು ಸಾಯಂಕಾಲ ಹೊಸ್ಲು ಪೂಜೆ ಎಲ್ಲ ಮಾಡ್ಕೋತೀರಲ್ವ, ಮಾಡ್ಕೊಳ್ಳುವಂತಹ ಸಮಯದಲ್ಲಿ ನೀವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ತುಳಸಿ ಮಾತೆಗೂ ಸಹ ನೀವು ಪೂಜೆ ಪುರಸ್ಕಾರ ಮಾಡ್ತೀರಲ್ವ. ಅಂದರೆ ತುಳಸಿ ಮಾತೆಗೂ ಸಹ ತುಳಸಿ ಗಿಡಕ್ಕೆ ನೀವು ಸ್ವಲ್ಪ ನೀರನ್ನು ಹಾಕಿ, ಸ್ವಲ್ಪ ಹಾಲನ್ನು ಸಹ ಹಾಕಿ. ಹಾಲನ್ನು ಹಾಕಿದ್ರೆ ತಾಯಿ ಶಾಂತವಾಗ್ತಾಳಂತೆ. ಹಾಗಾಗಿ ಸ್ವಲ್ಪ ಹಾಲನ್ನು ಸಹ ನೀವು ಹಾಕಿ, ಅದ್ರ ಜೊತೆಗೆ ನೀವು ಅರಿಶಿನ ಕುಂಕುಮ ಎಲ್ಲವನ್ನೂ ಸಹ ಹಾಕಿ ಈ ಒಂದು ಗಂಟನ್ನ ಕಟ್ಟಿರ್ತೀರಲ್ಲ, ಈ ಒಂದು ಗಂಟನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದನ್ನು ನೀವು ಏನು ಮಾಡಿ ಅಂತಂದರೆ, ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ತುಳಸಿ ಗಿಡದ ಬುಡಕ್ಕೆ ಈ ಒಂದು ಗಂಟನ್ನ, ಒಂದು ಚಿಕ್ಕದಾದಂತಹ ಗಂಟನ್ನ ಮಾಡಿಕೊಂಡು ಇದನ್ನು ಆ ತುಳಸಿ ಬುಡದ ಗಿಡಕ್ಕೆ ಕಟ್ಟಿ. ಅಂದರೆ ಮೇಲ್ಗಡೆ ಕಟ್ಟಕ್ಕೆ ಹೋಗ್ಬಿಡಿ, ಕೆಳಗಡೆ ಕಟ್ಟಿ.
ಕೆಳಗಡೆ ಬೇರೆಯವ್ರಿಗೆ ಕಾಣಿಸಿದ್ರೂ ಪರವಾಗಿಲ್ಲ, ನೀವೇನೋ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇದನ್ನು ಕಟ್ಟಿ ಕಟ್ಟಿ ನಂತರ ಇದಕ್ಕೂ ಸ್ವಲ್ಪ ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಪುಷ್ಪವನ್ನು ಸಹ ಇದಕ್ಕೂ ಸಹ ಮುಡಿಸಿ. ನೀವು ಕೆಂಪು ಬಣ್ಣದ ಪುಷ್ಪವನ್ನೇ ಮುಡಿಸಿ, ಯಾಕೆಂದರೆ ಮಾತೆ ಮಹಾಲಕ್ಷ್ಮಿಗೆ ಕೆಂಪು ಬಣ್ಣದ ಒಂದು ಗುಲಾಬಿ ಹೂವು ಅಂತಂದರೆ ತುಂಬಾ ಪ್ರೀತಿಕಾರಕ. ಹಾಗಾಗಿ ಇದಕ್ಕೆ ಮುಡಿಸಿ ನಂತರ ಇದಕ್ಕೂ ಸಹ ನೀವು ಅಂದರೆ 2 ತುಪ್ಪದ ದೀಪವನ್ನು ಸಹ ತುಳಸಿ ಮಾತೆಗೆ ಇಟ್ಟು ನೀವು ಇದಕ್ಕೂ ಸಹ ನೀವು ದೀಪ ಧೂಪಗಳನ್ನೆಲ್ಲವನ್ನು ತೋರಿಸಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದ್ರ ಒಳಗಡೆ ಇಟ್ಟಿರುವಂತಹ ಎಲ್ಲ ವಸ್ತುಗಳು ಲಕ್ಷ್ಮಿನ ಆಕರ್ಷಣೆ ಮಾಡುವಂಥ ವಸ್ತುಗಳು, ಹಣ ಆಕರ್ಷಣೆ ಮಾಡುವಂಥ ವಸ್ತುಗಳು, ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂಥ ಒಂದು ವಸ್ತುಗಳನ್ನು ನಾವು ಇದ್ರ ಒಳಗಡೆ ಸೇರಿಸಿ ನಾವು ಒಂದು ಗಂಟನ್ನಾಗಿ ಮಾಡಿಕೊಂಡು ನಾವು ತುಳಸಿ ಗಿಡದ ಬುಡಕ್ಕೆ ಕಟ್ತಾ ಇದ್ದೀವಿ ಅಲ್ವಾ. ಕಟ್ಟಿ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗಲಿ. ನಾನು ಇದು ಒಂದು ಗಂಟನ್ನ ನಾನು ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯಗಳು, ಹಣಕಾಸಿನ ಸಮಸ್ಯೆಗಳು ಎಲ್ಲವೂ ಸಹ ನಿವಾರಣೆ ಆಗಲಿ ಅಂತ ಹೇಳಿ ನಾನು ತುಳಸಿ ಮಾತೆ ನಿನಗೆ ಈ ಒಂದು ಗಂಟನ್ನ ಕಟ್ತಾ ಇದ್ದೀನಿ. ನನಗೆ ಇಷ್ಟು ದಿನದ ಒಳಗಡೆ, ಅಂದರೆ ನಿಮ್ಗೆ ಎಷ್ಟು ದಿನ ನಿಮಗೆ ಬೇಕು ಅಂತ ನಿಮ್ಗೆ ಗೊತ್ತಿರುತ್ತಲ್ವಾ, ಅಷ್ಟು ದಿನದ ಒಳಗಡೆ ನೀವು ಕೇಳ್ಕೊಳ್ಳಿ. ಇಷ್ಟು ದಿನದ ಒಳಗಡೆ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸಿ, ಮೇನಾಗಿ ಕಾಡುವಂಥ ಹಣಕಾಸಿನ ಸಮಸ್ಯೆನ ಬಗೆಹರಿಸಿ, ಸಾಲದ ಸಮಸ್ಯೆನ ಬಗೆಹರಿಸಿ, ನಮಗೆ ಎಲ್ಲದರಲ್ಲೂ ಒಂದು ಒಳಿತು ಮಾಡಿಕೊಡಿ. ಇದನ್ನು ನಮಗೆ ಇಷ್ಟು ದಿನದ ಒಳಗೆ ನಮ್ಮ ಸಮಸ್ಯೆ ಎಲ್ಲವನ್ನು ಸಹ ಬಗೆಹರಿಸಿ ನಮಗೆ ಅದೃಷ್ಟವನ್ನು ತಂದುಕೊಡಿ, ನಮಗೆ ನಮ್ಮ ಕಷ್ಟಗಳೆಲ್ಲ ಬಗೆಹರಿಸಿ ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನ ನಮಗೆ ಕೊಡಿ, ಮತ್ತು ನಮಗೆ ಹಣ ವೃದ್ಧಿಯಾಗುವಂತೆ ಮಾಡಿಕೊಡಿ ಅಂತ ಎಲ್ಲವನ್ನು ಸಹ ನೀವು ಕೇಳಿಕೊಂಡು ನೀವು ಈ ಒಂದು ಗಂಟನ್ನ ಕಟ್ಟಿರ್ತೀರಲ್ವ, ಕಟ್ಟಿದ ಮೇಲೆ ಕೇಳ್ಕೊಳ್ಳಿ. ಫಸ್ಟು ಕಟ್ಟಿಬಿಡಿ, ಕಟ್ಬಿಟ್ಟು ನಂತರ ಕೇಳಿಕೊಂಡು ನೀವು ಕೈ ಮುಕ್ಕೊಂಡು ಇದಕ್ಕೆ ನೀವು ಅಂದರೆ ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಮಾಡಿಕೊಂಡು ನಂತರ ನೀವು ಇನ್ನೂ ಒಂದು ಕೆಲಸನ ಮಾಡಬೇಕಾಗುತ್ತೆ. ನಂತರ ನೀವು ಇದಕ್ಕೆ ನೀವು ತುಳಸಿ ಗಿಡದ ಬುಡದ ಹತ್ರ 2 ವೀಳ್ಯದೆಲೆ ಮತ್ತು ಒಂದು ಅಂದರೆ ಅಡಿಕೆ ಬಟ್ಲಡಿಕೆ ನೆಡಬೇಕಂತ ಏನಿಲ್ಲ, ಒಂದು ಅಡಿಕೆ, 2 ವೀಳ್ಯದೆಲೆ, ಒಂದು ಅಡಿಕೆ, ಒಂದು ಬಾಳೆಹಣ್ಣು, ಈ ಮೂರನ್ನು ಸಹ ಇಟ್ಟು ನೀವು ಅದ್ರ ಜೊತೆಗೆ ಒಂದು ಖರ್ಜೂರನ್ನು ಸಹ ಇಡಿ. ಅಂದರೆ ನೈವೇದ್ಯ ರೂಪದಲ್ಲಿ ಒಂದು ಖರ್ಜೂರವನ್ನು ಸಹ ಇಡಿ. ಖರ್ಜೂರ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ, ತುಳಸಿ ಮಾತೆಗೂ ಸಹ ಮಾತೆ ಮಹಾಲಕ್ಷ್ಮಿಗೂ ಸಹ ತುಂಬಾ ಪ್ರೀತಿ, ಅಂದರೆ ಇಬ್ಬರೂ ಒಂದೇ. ಮಾತೆ ಮಹಾಲಕ್ಷ್ಮಿ ಖರ್ಜೂರ ಅಂತಂದರೆ ತುಂಬಾ ಪ್ರೀತಿಕಾರಕವಾದಂಥ ಒಂದು ವಸ್ತು ಅಂತಲೇ ಹೇಳ್ಬೋದು. ಖರ್ಜೂರವನ್ನು ನೈವೇದ್ಯವಾಗಿ ಇಟ್ಕೊಂಡು ನೀವು ನಂತರ ಇದಕ್ಕೆ ಧೂಪ ದೀಪಗಳನ್ನು ತೋರಿಸಿ ನೀವು ಪೂಜೆ ಪುರಸ್ಕಾರಗಳನ್ನು ಮಾಡಿದ ನಂತರ ನೀವು ಈ ಒಂದು ತುಳಸಿ ಗಿಡದ ಬುಡಕ್ಕೆ 5 ಪ್ರದಕ್ಷಿಣೆಗಳನ್ನ ಹಾಕೊಳ್ಳಿ. ಪ್ರದಕ್ಷಿಣೆ ಹಾಕಬೇಕಾದ್ರೆ ನಾನು ಒಂದು ಮಂತ್ರನ ನಿಮ್ಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆ ಒಂದು ಮಂತ್ರನ ಹೇಳ್ಕೊಂಡು 5 ಪ್ರದಕ್ಷಿಣೆಗಳನ್ನ ತುಳಸಿ ಗಿಡದ ಬುಡಕ್ಕೆ ಹಾಕೊಳ್ಳಿ. ಓಂ ಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ನೀವು ಹೇಳ್ಕೊಳ್ಳಿ. ಓಂ ಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ನೀವು ಹೇಳ್ಕೊಂಡು ಹೇಳ್ತಾ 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 ನೀವು ಅಂದರೆ ಜೋರಾಗಿ ಹೇಳಕ್ಕೆ ಹೋಗ್ಬೇಡಿ, ಇದು ಅಂದರೆ ಮನಸ್ಸೆಲ್ಲ ಹೇಳ್ಕೊಳ್ಳಿ. ಹೇಳ್ಕೊಂಡು ನೀವು ತುಳಸಿ ಮಾತೆಗೆ 5 ಪ್ರದಕ್ಷಿಣೆನ ಹಾಕೊಳ್ಳಿ. ಹಾಕೊಂಡು ನಂತರ ನೀವು ಇದನ್ನು ನೀವು ಅಂದರೆ ಇದು ಕಟ್ಟಿರ್ತೀರ ಅಲ್ವಾ, 5 ಪ್ರದಕ್ಷಿಣೆನ, ಅಂದರೆ ಲಕ್ಷ್ಮೀ ದೇವಿಯ ಮಂತ್ರವಾದಂತಹ ನಾನು ಹೇಳಿದ್ನಲ್ಲ ಈಗ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಬೀಜ ಮಂತ್ರ ನೀವು ಹೇಳ್ಕೊಂಡು 5 ಪ್ರದಕ್ಷಿಣೆ ಹಾಕ್ಕೊಂಡು ಮತ್ತೆ ನೀವು ಇದಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಮಾಡಿಕೊಂಡು ನಂತರ ತುಪ್ಪದ ದೀಪವನ್ನೆಲ್ಲ ಹಚ್ಚಿ ನೀವು ಮಾಡಿ ಪೂಜೆ ಪುರಸ್ಕಾರ ಮಾಡಿರ್ತೀರಲ್ವ, ಮಾಡಿ ನೀವು 5 ಪ್ರದಕ್ಷಿಣೆ ಹಾಕ್ಕೊಂಡು ನೀವು ನಂತರ ಎಲ್ಲವನ್ನು ಮಾಡಿಕೊಂಡು ನೀವು ನಮಸ್ಕಾರ ಮಾಡ್ಕೊಂಡು ನೀವು ಮನೆಗೆ ಒಳಗಡೆ ಬನ್ನಿ. ಇಷ್ಟು ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮ ಮಾಡಿದಂತಹ ಮರುದಿನದಿಂದಲೇ ನಿಮಗೆ ಹಣ ವೃದ್ಧಿಯಾಗುತ್ತಾ ಹೋಗುತ್ತೆ. ಮಾತೆ ಮಹಾಲಕ್ಷ್ಮಿ ಇದರಲ್ಲಿ ಆಕರ್ಷಣೆ ಆಗ್ತಾರೆ. ವಿಷ್ಣುವು ಮಾತೆ ಮಹಾಲಕ್ಷ್ಮಿ ತುಳಸಿ ಗಿಡದಲ್ಲಿ ಇರ್ತಾರೆ ಅಂತ ಹೇಳಿ ವಿಷ್ಣುವು ಸಹ ತುಳಸಿ ಗಿಡ ಅಂತಂದರೆ ತುಂಬಾ ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಇದೊಂದು ರೆಮಿಡಿನ ನೀವು ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ದಿನದಿಂದ ದಿನಕ್ಕೆ ಹಣ ವೃದ್ಧಿಯಾಗುತ್ತೆ. ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ನಿವಾರಣೆಯಾಗಿ ಅದೃಷ್ಟ ಅಂತ ಅನ್ನೋದು ನಿಮ್ಮ ಬೆನ್ನ ಹಿಂದೆಯೇ ಬರುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಹೋಗಲಾಡಿಸಿ, ಅಂದರೆ ನೆಗೆಟಿವ್ ಅಂಶನ ಹೋಗಲಾಡಿಸಿ ಇದು ಒಂದು ಪಾಸಿಟಿವ್ ಅನ್ನೋ ಒಂದು ಅಂಶನ ಮನೆಗೆ ತಂದುಕೊಡುವಂತಹ ಒಂದು ಶಕ್ತಿ ಇರುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಇದಕ್ಕೆ ತುಂಬಾ ಶಕ್ತಿಶಾಲಿಯಾಗಿರುವಂತಹ ಈ ಒಂದು ಪವಾಡದ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂಥ ಶಕ್ತಿ ಇದಕ್ಕಿದೆ ಅಂತಲೇ ಹೇಳ್ಬೋದು. ನೀವು ನಾಳೆ ದಿನ ಶುಕ್ರವಾರ ದಿನ ನೀವು ನಾಳೆ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ತುಳಸಿ ಗಿಡದ ಬುಡಕ್ಕೆ ಈ ಒಂದು ಚಿಕ್ಕದಾದಂಥ ಗಂಟನ್ನು ಕಟ್ಟಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಎಷ್ಟರ ಮಟ್ಟಿಗೆ ಅಂತಂದರೆ ಮರುದಿನದಿಂದಲೇ ನಿಮಗೆ ಹಣ ವೃದ್ಧಿಸೋಕೆ ಶುರುವಾಗುತ್ತೆ. ನೀವು ಅಬ್ಸರ್ವ್ ಮಾಡಿ, ನೀವು ನಿಮ್ಮ ಮನೆಯಲ್ಲಿ ನಡೆಯುವಂಥದ್ದೆಲ್ಲನೂ ಅಬ್ಸರ್ವ್ ಮಾಡ್ಕೊಬನ್ನಿ, ಯಾವ ರೀತಿ ಇದು ನಿಮ್ಮಲ್ಲಿ ಚೇಂಜಸ್ ಕಾಣುತ್ತೆ, ಬದಲಾವಣೆ ಕಾಣುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಂ ಫ್ರೆಂಡ್ಸ್, ಇದರಿಂದ ನಿಮಗೆ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮರುದಿನದಿಂದಲೇ ನಿಮಗೆ ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ನೀವು ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದ್ರೂ ಸಹ ತುಳಸಿ ಮಾತೆನ ಮುಟ್ಟಿ ನೀವು ನಮಸ್ಕಾರ ಮಾಡಿಕೊಂಡು ಹೋಗೋದ್ರಿಂದನೂ ಸಹ ನಿಮಗೆಲ್ಲದರಲ್ಲೂ ನಿಮಗೆ ಏಳಿಗೆ ಯಶಸ್ಸು ಅನ್ನೋದೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನಾನು ಸಹ ಮಾಡಿದ್ದೀನಿ ಅಂತಂದಮೇಲೆ ಅದರ ಒಂದು ರಿಸಲ್ಟು ನಮಗೆ ಗೊತ್ತಿರುತ್ತಲ್ವ. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾಳೆ ದಿನ ಶುಕ್ರವಾರ ದಿನ ಇದೊಂದು ಕೆಲಸನ ನೀವು ಮಾಡಿ ನೋಡಿ. ನಿಮ್ಮ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಮಂಜಿನಂತೆ ಕರಗಿಸ್ಕೋಬಹುದು ಅಂತಲೇ ಹೇಳ್ಬೋದು. ಹೌದು, ಎಲ್ಲೆಲ್ಲೋ ಹೋಗಿ ನಾವು ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ನಾವು ಮನಸ್ಸಿಗೆ ನೆಮ್ಮದಿ ಇಲ್ದೇ, ನೆಮ್ಮದಿ ಸುಖ ಶಾಂತಿ ಇಲ್ದೇ ನಾವು ಆ ಕಷ್ಟ ಇದೆ, ಈ ಕಷ್ಟ ಇದೆ, ಆ ಸಮಸ್ಯೆ ಇದೆ ಅಂತ ಹೇಳಿ ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಒದ್ದಾಡ್ತಾನೇ ಇರ್ತಾರೆ ಅಲ್ಲ. ಪ್ರತಿನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಾನೇ ಇರುತ್ತೆ. ಅಂತ ಎಲ್ಲ ಸಮಸ್ಯೆಗಳನ್ನು ಸಹ ನೀವು ಇದೊಂದು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ನೀವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂತಹ ನೀವು ಚೆನ್ನಾಗಿರಿ, ಇನ್ನೊಬ್ಬರು ಚೆನ್ನಾಗಿರಲಿ, ಮತ್ತೊಬ್ಬರು ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನಾವೊಬ್ರಿಗೆ ಒಳ್ಳೇದಾಗಲಿ ಅಂತ ಬಯಸಿದ್ರೆ ಅವ್ರು ನಮಗೆ ಒಳ್ಳೇದಾಗಲಿ ಅಂತ ಬಯಸದೆ ಹೋದರೂ ಪರವಾಗಿಲ್ಲ, ಮೇಲಿರುವಂತಹ ಭಗವಂತ ನಮಗೆ ಒಳ್ಳೇದಾಗಲಿ ಅಂತ ಬಯಸ್ತಾರಂತೆ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗಬೇಕು. ಪ್ರತಿಯೊಂದು ನಾನು ಯಾವ ಒಂದು ರೆಮಿಡಿ ತೋರಿಸಿದ್ರು ಅದೆಲ್ಲವೂ ನಿಮಗೆ ವರ್ಕ್ ಆಗಬೇಕು, ನಿಮ್ಮೆಲ್ಲರಿಗೂ ಯೂಸ್ ಆಗಬೇಕು, ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿಬೇಕು ಅಂತ ಒಳ್ಳೆಯ ಒಂದು ರೆಮಿಡಿ ಜೊತೆ ನಮ್ಮ ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye, take care friends. Friends, ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರು ನಮ್ಮ ಚಾನಲ್ಗೆ ಎಂಗ್ರೇಸ್ ಕೊಡಿ ಅಂತ ಕೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.